ಸಿಟಿ ನ್ಯೂಸ್ ಚಾನೆಲ್ಗೆ ಸ್ವಾಗತ. ಓದುತ್ತಿರುವವರು ಶಿಲ್ಪಶ್ರೀ. ವಿಶೇಷ ವರದಿ.
ಹಿರಿಯ ಪತ್ರಕರ್ತರ ಪಿಂಚಣಿ ನೀಡುವಲ್ಲಿನ ಕಠಿಣ ನಿಯಮಗಳು ಹಾಗೆ ನಿಬಂಧನೆಗಳೇನಿದ್ದಾವೆ ಅವುಗಳನ್ನ ಸರಳೀಕರಣ ಮಾಡಬೇಕು. ಆ ಮೂಲಕ ಎಲ್ಲ ಪತ್ರಕರ್ತರಿಗೆ ಅದು ಸಿಗುವಂತಾಗಬೇಕು. ಸೊ ಹಾಗಾಗಿ ಸಂಬಂಧಿಸಿದಂತಹ ಅಧಿಕಾರಿಗಳಿಗೆ ತಕ್ಷಣ ನೀವು ಸೂಚನೆಯನ್ನ ಕೊಡಬೇಕು ಅಂತ ಹೇಳಿ ವಿನಂತಿಸಿಕೊಳ್ತಾ ಇದ್ದೀವಿ.
ಸಹಕಾರ ಸಂಘಗಳನ್ನು ಕಟ್ಟೋದು ಸುಲಭ, ಆದರೆ ಉಳಿಸ್ಕೊಂಡು ಹೋಗೋದು ಭಾಳ ಕಷ್ಟ. ಅದರಲ್ಲೂ 75 ವರ್ಷಗಳ ಕಾಲ ಒಂದು ಸಹಕಾರ ಸಂಘ ನಡೆಸ್ಕೊಂಡು ಬರ್ತಿರ್ತಕ್ಕಂಥದ್ದು ಒಂದು ಸಾಧನೆ ಅಂತ ಹೇಳಿದ್ರೆ ತಪ್ಪಾಗಲಾರ್ದು ಅಂತೇಳಿ ಸಹಕಾರಿ ಸಂಘ. ಮತ್ತು ನಾನು ಕೂಡ ಹಿಂದೆ, ಭಾಳ ಹಿಂದೆ ನಮ್ಮ ವಿಧಾನ ಹೌಸ್ ಬಿಲ್ಡಿಂಗ್ ಕೋಆಪರೇಟಿವ್ ಸೊಸೈಟಿ ಅಧ್ಯಕ್ಷ ಆಗಿದ್ದೆ. ಆಗ ನಮ್ಮ ತಂದೆ ಕೂಡ ಆಗಿದ್ದರು ಅದಕ್ಕೆ ಮುಂಚೆ. ಮತ್ತು ನಮ್ಮ ತಂದೆ ಕೂಡ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಇತ್ತು ವಿಧಾನ.
2 ವರ್ಷ ಆಯ್ತಲ್ಲ ನಾವು ಬಂದು, 4 ವರ್ಷ ಅವರೇ ಇದ್ರಲ್ಲ, ಅವರೇ ಇದ್ರು 4 ವರ್ಷ. ಈಗ ನಾವು 2 ವರ್ಷ ಆಯಿತು, 2 ವರ್ಷ ಆಯಿತು. ಈ ನಮ್ಮ ಸರ್ಕಾರದಲ್ಲಿ ಧರ್ಮಸ್ಥಳದ ಬಗ್ಗೆ ಇನ್ನು ಮುಂದೆ ಯಾರೂ ಕೂಡ ಮಾತಾಡೋದಿಲ್ಲ. ಆ ಥರದ ಒಂದು ಕ್ಲಾರಿಟಿ.
ಸುಜಾತ ಭಟ್ ಸರ್ ದಿನಕ್ಕೊಂದು ಸ್ಟೇಟ್ಮೆಂಟ್ ಕೊಡ್ತಾವ್ರೆ ಸರ್. ನಾವು ಕೆಲವರು ಒತ್ತಾಯಪೂರ್ವಕವಾಗಿ ನನಗೆ ಸ್ಟೇಟ್ಮೆಂಟ್ ಕೊಡ್ಸಿರು ನನ್ನ ಕೈಯಿಂದ ಅಂತ.
ಅದೆಲ್ಲ ತನಿಖೆ ಆಚೆ ಬರಬೇಕು ಅಂತಲೇ SIT ಮಾಡಿದ್ದು. SIT ಮಾಡದೆ ಅಲ್ಲಿ ಲೋಕಲಲ್ಲಿ ಒಬ್ಬ ACPನೋ ಅಥವಾ ಇನ್ಸ್ಪೆಕ್ಟರ್ಗೋ ತನಿಖಾಧಿಕಾರಿಯಾಗಿ ಹಾಕಿದರೆ ಇದೆಲ್ಲ ಆಚೆ ಬರ್ತಿರ್ಲಿಲ್ಲ. SIT ಮಾಡಿದ್ರಿಂದ ತನಿಖೆ ಆಚೆ ಬರುತ್ತೆ, ತನ್ನ ಏನು ಸತ್ಯಾಂಶ ಆಚೆ ಬರುತ್ತೆ. ಮತ್ತು ಧರ್ಮಸ್ಥಳದ ಬಗ್ಗೆ ಏನೇನು ಅಪಪ್ರಚಾರ ಮಾಡ್ತಾಯಿದ್ರು ಅದೆಲ್ಲ ಕೂಡ ಜನರ ಮನಸ್ಸಲ್ಲಿ ಸಂಶಯ ಎಲ್ಲ ಹೋಗುತ್ತೆ.